ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ವಿದ್ಯುತ್ ತಂತು ದೀಪದ ಕಾರ್ಯವಿಧಾನಗಳನ್ನ ತಿಳ್ಕೊಂತಾ ಹೋಗೋಣ. ವಿದ್ಯುತ್ ತಂತು ದೀಪದ ಕಾರ್ಯವಿಧಾನ. ಈಗ ನಮ್ಮ ಎಲ್ಲಾರ ಮನೆಗಳಲ್ಲೂ ಈ ಒಂದು ವಿದ್ಯುತ್ ತಂತು ದೀಪ ಅಥವಾ ಎಲೆಕ್ಟ್ರಿಕ್ ಬಲ್ಬ್ ಅನ್ನೋದನ್ನ ನಾವು ಕಾಣ್ತಾ ಹೋಗ್ತೀವಿ ಅಲ್ವಾ? ಸೊ ಈ ಬಲ್ಬ್ ಅನ್ನೋದು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಈಗ ಇದನ್ನ ಒಂದು ಬಲ್ಬ್ ಅಂತ ಭಾವಿಸಿ. ಸೊ ಈ ಬಲ್ಬಿನ ಈ ಒಂದು ಜಾಗ ಏನಿದೆ ಇದನ್ನ ನಾವು ಟಂಗ್ ಸನ್ ಅಂತ ಕರಿತೀವಿ. ಏನಂತ ಕರಿತೀವಿ? ಟಂಗ್ ಸನ್ ಅಂತ ಕರಿತೀವಿ. ಓಕೆ, ಅಂಡ್ ಇದು ಏನ್ರಲ್ಲಿರುತ್ತೆ? ಗಾಜಿನ ಬುರುಡೆ, ಗ್ಲಾಸ್ ದಾಗಿರುತ್ತೆ ಅಲ್ವಾ? ಗಾಜಿನ ಬುರುಡೆ ಹೊಡೆದ್ರೆ ಪಳ್ಳಂತ ಉದ್ರಿ ಹೋಗುತ್ತೆ, ಗಾಜಿನ ಬುರುಡೆ ಇದು. ಹಾಗೇನೆ ಈ ಭಾಗ ಏನಿದೆ, ಸೊ ಇದು ಮೇಲಿಂದು ಟಂಗ್ಸನ್ ಅಂತ ನಾನು ಹೇಳಿದೆ. ಈ ಭಾಗ ಏನಿದೆ ಇದು ಬಂದು ತಾಮ್ರದಾಗಿರುತ್ತೆ, ತಾಮ್ರದ ಕಡ್ಡಿಯಾಗಿರುತ್ತೆ, ಅದು ತಾಮ್ರದ ಕಡ್ಡಿಯಾಗಿರುತ್ತೆ. ಹಾಗೇನೆ ಇಲ್ಲಿ ನಮ್ಗೆ ಮೆಟಲಿಕ್ ಇರುತ್ತೆ, ಲೋಹದ ತಳಹದಿ ಇರುತ್ತೆ. ಲೋಹ ಬಂದು ವಿದ್ಯುತ್ನ ಉತ್ತಮ ವಾಹಕನ ದುರ್ಬಲ ವಾಹಕನ? ಆಬ್ವಿಯಸ್ಲಿ ಗುಡ್ ಕಂಡಕ್ಟರ್ ಅಲ್ವಾ, ಉತ್ತಮ ವಾಹಕ, ಲೋಹದ ತಳಹದಿ ಇರುತ್ತೆ. ಇಲ್ಲಿ ಇಂಥ ಒಂದು ಜಾಗದಲ್ಲಿ ಕಪ್ಪು ಕಲರ್ ನೀವು ಕಾಣ್ತಾ ಹೋಗ್ಬಹುದು, ಇದನ್ನ ನಾವು ಮೆಟ್ಟುಗಳು ಅಂತ ಕರಿತೀವಿ.
ಏನಂತೀವಿ? ಮೆಟ್ಟುಗಳು ಅಂತ ಕರಿತೀವಿ. ಸೊ ಈ ರೀತಿಯಾಗಿ ಒಂದು ಬಲ್ಬ್ನ ಚಿತ್ರಣವನ್ನ ನಾವು ನೋಡ್ತಾ ಹೋಗಬಹುದು. ಟಂಗ್ಸ್ಟನ್, ಗಾಜಿನ ಬುರುಡೆ, ತಾಮ್ರದ ಕಡ್ಡಿ, ಲೋಹದ ತಳಹದಿ, ಮೆಟ್ಟುಗಳು ಈ ರೀತಿಯಾಗಿರುತ್ತೆ. ಸೊ ಇದನ್ನೇ ಒಂದು ಡಯಾಗ್ರಾಮ್ ಮೂಲಕ ನಾವು ನೋಡೋದಾದ್ರೆ ಈ ರೀತಿಯಾಗಿ ಕಾಣಬಹುದು. ಅರ್ಥ ಆಯ್ತಾ? ಸೊ ಇದು ಬಂದು ಏನಾಗಿರುತ್ತೆ? ಗಾಜಿನ ಬುರುಡೆ ಆಗಿರುತ್ತೆ. ಇದು ಬಂದು ತಾಮ್ರದ ಕಡ್ಡಿ ಆಗಿರುತ್ತೆ. ಈ ಭಾಗವನ್ನ ನಾವ್ ಏನಂತ ಕರಿತೀವಿ? ಟಂಗ್ಸ್ಟನ್ ಅಂತ ಕರಿತೀವಿ. ಈ ಭಾಗ ಏನಿರುತ್ತೆ? ಲೋಹದ ತಳಹದಿ. ಇಲ್ಲಿ ಕಪ್ಪು ಕಲರ್ ಕಾಣ್ತಾ ಇದೆಯಲ್ಲ, ಅದು ಮೆಟ್ಟುಗಳು ಆಗಿರುತ್ತೆ. ಏನ್ ಹೇಳ್ತೀರಾ? ಗಾಜಿನ ಬುರುಡೆ, ತಾಮ್ರದ ಕಡ್ಡಿಗಳು, ಇದು ತಾಮ್ರದ ಕಡ್ಡಿಗಳಾಗಿರುತ್ತೆ. ಲೋಹದ ತಳಹದಿ, ಮೆಟ್ಟುಗಳು ಈ ಕಪ್ಪು ಕಲರ್ದಾಗಿರುತ್ತೆ. ಹಾಗೂ ಈ ಭಾಗವನ್ನ ನಾವು ಮೇಲ್ಗಡೆ ಇರುವಂತಹ ಜಿಗ್ಜಾಗ್ ತರ ಭಾಗವನ್ನ ಟಂಗ್ಸ್ಟನ್ ಅಂತ ನಾವು ಕರಿತಾ ಹೋಗ್ತೀವಿ. ಇದು ಒಂದು ಎಲೆಕ್ಟ್ರಿಕ್ ಬಲ್ಬ್ ಅನ್ನೋದು ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ನಾವು ಒಂದು ಡಯಾಗ್ರಾಮ್ ಮೂಲಕ ನೋಡಿದಾಯ್ತು. ಅದರ ವಿವರಣೆಯನ್ನ ನೋಡೋದಾದ್ರೆ ವಿದ್ಯುತ್ ತಂತು ಏನಿದೆ ಅದು ದೀಪವು ವಿದ್ಯುತ್ ಪ್ರವಾಹದ ಉಷ್ಣ ಉಷ್ಣ ಉತ್ಪನ್ನ ಪರಿಣಾಮದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಅರ್ಥ ಆಯ್ತಾ? ತಂತು ದೀಪದಲ್ಲಿ ಟಂಗ್ಸ್ಟನ್ ನಿಂದ ತಯಾರಿಸುವ ತೆಳ್ಳನೆಯ ತಂತು ಆಗಿರ್ತದೆ. ಸೊ ನಾವೀಗ ಬಲ್ಬ್ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ ಅನ್ನೋದು ನಾವ್ ಇದ್ರ ಮೂಲಕ ನೋಡ್ತಾ ಹೋಗ್ತೀವಲ್ವಾ. ಸೊ ಅದ್ರಲ್ಲಿ ಪ್ರವಾಹ ಉಂಟಾಗಿ ಉಷ್ ಉಷ್ಣೋತ್ಪನ್ನದ ಪರಿಣಾಮದಿಂದ ವಿದ್ಯುತ್ ಅನ್ನು ಹತ್ಲಿಕ್ಕೆ ಸಾಧ್ಯ ಆಗತ್ತೆ. ಇದನ್ನ ಗಾಜಿನ ಬುರುಡೆಯಿಂದ ಮಾಡಿರುವಂತಹ ಎರಡು ದಪ್ಪ ತಾಮ್ರದ ಕಡ್ಡಿಗಳ ನಡುವೆ ಬಂಧಿಸಿರ್ತಾರೆ. ಸೊ ಈ ರೀತಿ ಬಂಧಿಸಿರ್ತಾರೆ ಇದನ್ನ. ತಾಮ್ರದ ಕಡ್ಡಿಗಳು ಸ್ವತಂತ್ರವಾಗಿ ತುದಿಗಳನ್ನು ತಳಭಾಗದಲ್ಲಿ ಇರುವ ಮೆಟ್ಟುಗಳಿಗೆ ಸಂಪರ್ಕಿಸಿರುತ್ತೆ. ಸೊ ಈ ತಾಮ್ರದ ಕಡ್ಡಿಗಳು ಈ ಮೆಟ್ಟಕ್ಕೆ ಅದನ್ನ ಸಂಪರ್ಕಿಸಿರುತ್ತೆ. ಗಾಜಿನ ಬುರುಡೆಯೊಳಗೆ ನೈಟ್ರೋಜನ್ ಇಲ್ಲವೇ ಆರ್ಗನ್ ಅನಿಲ ತುಂಬಿಸಿರ್ತಾರೆ. ಸೊ ಇದ್ರೊಳಗಡೆ ಏನಿರುತ್ತೆ? ನೈಟ್ರೋಜನ್ ಇಲ್ಲ ಆರ್ಗನ್ ಅನಿಲವನ್ನ ತುಂಬಿಸಿರ್ತಾರೆ. ಬಲ್ಬಿನ ಮೂಲಕ ವಿದ್ಯುತ್ ಪ್ರವಾಹವನ್ನ ಹಾಯಿಸಿದಾಗ ಟಂಗ್ಸ್ಟನ್ ತಂತುವು ಬೆಳ್ಳಗೆ ಕಾದು ಬೆಳಕು ಕೊಡುತ್ತದೆ. ಆದಾಗ್ಯೂ ಈ ರೀತಿಯ ದೀಪಗಳಲ್ಲಿ ಅಪಾರ ಶಕ್ತಿಯು ಉಷ್ಣ ರೂಪದಲ್ಲಿ ವ್ಯರ್ಥವಾಗುತ್ತೆ. ಸೊ ನೀವು ಬಲ್ಬ್ ಉರಿತಾನೆ ಇದ್ದಾಗ ಅದನ್ನು ಹೀಗೆ ಮುಟ್ಟಿದಾಗ ಬಿಸಿಯ ಅನುಭವ ಆಗುತ್ತೆ. ಕಾರಣ ಏನು? ಅತಿಯಾದಂತಹ ಉಷ್ಣ ಶಕ್ತಿ ವ್ಯರ್ಥ ಆಗ್ತಾ ಹೋಗುತ್ತೆ. ಶಕ್ತಿಯ ಸ್ವಲ್ಪ ಭಾಗ ಮಾತ್ರ ಬೆಳಕು ರೂಪಕ್ಕೆ ಪರಿವರ್ತನೆಗೊಳ್ಳುತ್ತೆ. ಸೊ ಇಲ್ಲಿ ಶಕ್ತಿ ಇಲ್ಲಿ ಎರಡು ವಿಧವಾಗಿ ಬೈಫರ್ಕೇಟ್ ಆಗ್ತಾ ಹೋಗುತ್ತೆ.
ಒಂದು ಬೆಳಕು, ಇನ್ನೊಂದು ಉಷ್ಣ, heat. Light and heat, light and heat. ಇಲ್ಲಿ ಉಷ್ಣ ಸಂಪೂರ್ಣವಾಗಿ ವ್ಯರ್ಥ ಆಗ್ತಾ ಹೋಗುತ್ತೆ, ಆದ್ರೆ ಬೆಳಕು ಏನಿರುತ್ತೆ ಅದು ಮಾತ್ರ ಒಂದು ಸ್ವಲ್ಪ ಭಾಗವಾಗಿ ನಮ್ಗೆ ಸಿಗ್ತಾ ಹೋಗುತ್ತೆ. ಇದು ವಿದ್ಯುತ್ ತಂತು ದೀಪದ ಕಾರ್ಯವಿಧಾನ. ಎಲೆಕ್ಟ್ರಿಕ್ ಬಲ್ಬ್ ಅನ್ನೋದು ಈ ರೀತಿಯಾಗಿ ಕೆಲಸ ನಿರ್ವಹಿಸುತ್ತೆ. ಓಕೆ, ಮುಂದಿನ ಕ್ಲಾಸ್ನಲ್ಲಿ ಮತ್ತಷ್ಟು ಇದೇ ರೀತಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಷಯಗಳನ್ನ ಕೇಳಿ ಕಲಿಯೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಚುಟುಕಾದ ವಿಜ್ಞಾನದ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.